ಅಕ್ಕಿ ನಡಿ ನಾ ಹೋಗೋಣ ಅಕ್ಕಿಗೆ ಅಂದಿಲ್ಲಪ್ಪ ಅಕ್ಕಿ ಗೆಳತಿಗ ತಿನ್ನ ಹಾ ಅದ್ಭುತವಾಗಿ ಸಾಗರ್ನ ಹಾಡಿರ್ತಕ್ಕಂತ ಆತ್ಮೀಯ ಸೋದರ ಸೋದರಿಗೆ ಬರ್ಲಿ ವನಿತಾ ಉಮ್ರದವರು ನಮ್ಮ ಕಲಾ ತಂಡಕ ಕಲಾ ಕಾಣಿಕೆ ಕೊಟ್ಟಾರ ಇನ್ನು ಯಾರ ಕಲಾ ಕಾಣಿಕೆ ಕೊಡ್ಬೇಕು ಅನ್ಕೊಂಡಿದ್ರ ಅಲ್ಲಿ ದೂರ ಇದ್ರೆ ಇಲ್ಲಿಗೆ ಬರಕ್ ಆಗಲ್ಲ ಅಂದ್ರೆ ಫೋನ್ ಪೇ ಮಾಡ್ಬೋದ್ರಿ ಥ್ಯಾಂಕ್ ಯು ಧನ್ಯವಾದಗಳು ಹಾ ಅಣ್ಣ ಒಂಚೂರು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ಅಣ್ಣ ಕಮಿಟಿಯರ್ ಪರವಾಗಿ ಕಲಾವಿದರ ಪರವಾಗಿ ಒಂದ್ ಸ್ವಲ್ಪ ಶಾಂತವಾಗಿದ್ರೆ ಬಹಳ ಚಲೋ ರೀ ಅಣ್ಣ ಅಣ್ಣ ನನಗೆ ಗೊತ್ತು ಇಷ್ಟ ಆತ್ರ ಮಾಡಬೇಡ ನೀ ಎಲ್ಲರ ಅಣ್ಣ ಅನ್ನಕತ್ರೆ ಮಟಕ ಹೋಗದ ಅಣ್ಣ ಹಂಗ ನಿನಗೆ ಬರಿಯಾದ ಬರಿಯ ಹೇಳಕ ನನ್ನ ಮೇಲೆ ಎಷ್ಟು ಪ್ರೀತಿ ಅನ್ನೋದು ನನಗೆ ಗೊತ್ತಾಗಕತ್ತೈತಿ ಯಾಕ ನಮಗೂ ಗೊತ್ತಾಗೈತಿ ಆ ಅದಕ್ಕ ಸ್ವಲ್ಪ ವೇಟ್ ಮಾಡ ಆಮೇಲೆ ಬಂದು ಹೋಗ್ತೀನಿ ಎಲ್ಲಿ ಅಲ್ಲಿ ಹೋಗಿ ಏ ಇಲ್ಲ

ಅಣ್ಣ ಇನ್ನು ಎಂಟು ದಿನಕ್ಕೆ ಹೌದ ಗಪ್ ಮಕ್ಕೊಂಡದಲ್ಲಿ ನೀನು ಏನು ಐ ಎಲ್ಲಿ ಮಲಗತ್ತೆ ಐ ಏನಮ್ಮ ನೀ ತಂಡ್ಯಾಗ ಹಾ ಈಗ ಒಂದು ಅದ್ಭುತವಾದ ನೃತ್ಯ ತೆಗೆದುಕೊಂಡು ಬರೋಣ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ ಬೆಂಕಿ ಲತಾ ಹಲೋ ಹಲೋ ನೋಡ್ರಿ ಡ್ಯಾನ್ಸರ್ ಬಾಯ್ ಬರ್ತಾಳು ಕೂಗ್ ಹೊಡ್ರಿ ಹಾ ಹೊಡ್ರಿಪ್ಪ ಒಟ್ಟ ನೋಡೇ ಇಲ್ಲ ನೋಡಿ ನೀವು ಡ್ಯಾನ್ಸರ್ ಆ ಇದು ಸ್ಪೆಷಲ್ ಡ್ಯಾನ್ಸ್ ಇದು ಅಯ್ಯ ಸ್ಪೆಷಲ್ ಡ್ಯಾನ್ಸ್ ಇಲ್ಲಿ ಹೇಳ್ಬೇಡ ಬಿ ನೀ ಇಲ್ಲಿ 10 ಮಂದಿ ತರಿಸ್ಕೊಂಡ ಸುಮ್ಮನೆ ಇಲ್ಲಿ ಎಲ್ಲಿ ನೋಡಿಲ್ಲ ಎಲ್ಲಿ ಕಂಡಿಲ್ಲ ಹೌದು ರೆಸಲ್ಯೂಷನ್ ಏನಾ 4 10 ಏನಾಗ್ತಿದೆ ಮೋತ್ನಾ ಅದಕ್ಕೆ ಇನ್ನ ಒಂದ ಸಲ ಕೂಗೋರೆ ಎಲ್ಲರೂ ಕंग्रेचुಲೇಷನ್ ಯಾಕ ಹಾಯ್ ಹಾ ನಮ್ಮ ಅಕ್ಕ ಬಂದಾಳ ಜೋರ ಚಪ್ಪಾಳೆ ಬರ್ಲಿ ನಮ್ಮ ಅಕ್ಕ ಬಂದಾಳು ಬೆಂಕಿ ಹಚ್ಚಕ್ಕು ಬೆಂಕಿ ಲತಕ್ಕ ಬೆಂಕಿ ಪೈರ್ ಹಚ್ತಾಳು ಅವೇ ಇಬ್ರು ಕೂಡ ಮನೆಯನ್ನು ಒಲೆ ಗ್ಯಾಸ್ ಹಚ್ಚ್ರಿ ಮೊದಲ ಪೈರ್ ಹಚ್ತಾಳತ್ತ ನಾ ಹಚ್ಚಿ ಅಡಿಗೆ ಪಾ ಲಕ್ಷ್ಮಿ ಮಾಡ್ತಾಳಿಲ್ಲ ಡೌಟ್ ಐತಿ ಈಗ ಒಂದು ಅದ್ಭುತವಾದ ರಾಜ ರಾಜ ಅಕ್ಕ ಲಕ್ಷ್ಮಿ ನೀನು ಹೊಗಳಿಲ್ಲ ಬೇದಲು ಬೈ ನಮ್ಮ ಮಕ್ಕಳು ಬಂದಾಳ ಬೆಂಕಿ ಹಚ್ಚಾಕತ್ತ ಚಂದ ಮಾತಾಡ್ತೀವಿ ಬಾಯಿ ಎಲ್ಲಿ ಕಲ್ತೀವಿ ಅಲ್ಲ ಬೆಂಕಿ ಫೈರ್ ಹಚ್ಚ ಹಚ್ಚಾಕ ಬಂದಾಳು ಅಂತಂದಿ ಫೈಯರ್ ಹಾ ಫೈಯರ್ ಫೈರ್ ಹಾ ಹಾಗೆಜಾರಿಗಳು ಧನ್ಯವಾದಗಳು ನೀನು ಏಯ್ ಒಂದು ಹುಡುಗನ್ ಕಳ್ಸ್ರಿಪ್ಪ ಯಾರು ಸಣ್ಣ ಹುಡುಗನ್ ಬಲೆ ಜೊಕ್ಕೋ ಇದು ಬಲೆ

ಇಲ್ಲ ಅಪ್ಪಾಜಿ ನೀ ಏನೋ ಮಾಡಬೇಡ ಇಲ್ಲಿ ಕುಂದರು ಆಪರ್ ಬಂದಾಗ ಯೂಸ್ ಮಾಡಿ ಹೆಸರು ಹೆಸರ ಕೃಷ್ಣ ಅದಕ್ಕ ರಾಶು ಏ ಅಣ್ಣ ನಿನ್ನ ಎಷ್ಟೇ ಸ್ಕೂಲ್ ಆರ್ಕ ಇನ್ನು ಬಂದ್ರೆ ನೀನು ನೀರಾಗಿ ಯಾಕೆ ಅಡಿ ಉಳಿಸುದಿಲ್ಲ

ಅಣ್ಣ ಯಾವ ಕ್ಲಾಸು ನನ್ಗ ಹೇಳ್ಯಾರ್ ಹೇಳಲ್ಲ ಸಿಕ್ಸ್ತಿ ಕ್ಲಾಸ್ ರೀ ಹಾ ಬೆಂಕಿ ಬೈ ಅಣ್ಣ ಒಳ್ಳೆ ಆರ್ಟಿಸ್ಟ್ ಆಗ್ಲಿ ಆದ್ರೆ ಇದು ಬೇಡ ಅಮ್ಮ ಏನೋ ಅಲ್ಲ ಬೈ ನಿನಗರ ತಿಳಿದು ಇನ್ನು ಒಂದ್ ಎಂಟ್ ದಿನ ಜಳಕ ಮಾಡ್ಬೇಡ ಯಾಕಂದ್ರ ಮುತ್ತ ಇಳುದ ಹೋಗ್ಬಿಡ್ತಾವು ಜಾರದ ಮತ್ತ ನೋಡ ನಿಮ್ಮವ್ವ ನೀ ಮಕ್ಕೊಂಡಿರ್ಬೇಕು ರಾತ್ರಿ ಹನ್ನೆರಡು ಸುಮಾರ ಕೌದ್ಯಾಕ ರಾಜ ಇಲ್ಲಿ ಚಳಿ ಚೇಳಿ ನಮ್ಮ ಅತ್ತಿ ಬಂದಾಳನಾ ಮಾತಾಡೋ ಮಾಮಿ ಬಂದಾರ ಎಲ್ಲಿದ್ದಾರ ಆತ್ತಿ ಎಲ್ಲಿದ್ರಿ

అల్ల ముగసే నిన్ననే తిలో ఎవరు చప్పాళే హడితిరల హలో హଁ నంబర్ వేయతా ఎవరు చప్పా హలో హలో ఏగోయ్తా హలో

యానో మమ్మ హా ఇబట్ ఆ మాన్య కార్యక్రమం హోగి నవ్ రంగన్ బర్గట్ బ్ర ఆడోడమ్ బాన్య గోకైడ్ కార్యక్రమం హింగ కమిటీ కదా ఇట్ ఇట్ ఇల్లు ఇల్ కుత నోడ మంది కూడి కిడ్క వంద్రు కమిటీ కదా హా ఏన్ అక్ మంది ఏ బాబా ఆ సోళె మరగ బర్ ఆ సోళె మోడల్ మమ్మ గ్రీడ అవు నమ్ కడే

ಇವರು ಹೊಲ್ದಾಗ ಕೆಲಸ ಮಾಡಿದ್ರು ಬರೀ ಐದು ರೂಪಾಯಿ ಕೊಡು ಕಾಶ್ಮೀರ್ ಕರ್ಕೊಂಡು ಹೋಗಿ ಬರ್ತದೆ ಕಾಶ್ಮೀರ ಐದು ರೂಪಾಯಿ ಏನದು ಕನಕನದಲ್ಲು ಕೇಸರಿ ಯಾಕೆ ಬಂದಿದ್ರಿ ಪಾಪ ವಿಮಾಲ ಅವರ ಬೆಂಕಿ ಬೈ ನೀ ನಾವು ಹುಡುಗಿಯರು ಹಿಮಾಲತಿನವ್ರಿಗೆ ಗುಟ್ಗಾತಿನವ್ರಿಗೆ ಮತ್ತೆ ಅದು ಗುತಾರು ಕೂಡ ಯಾರಿಗೂ ಮದುವೆ ಆಗಂಗಿಲ್ಲ ನಾವು ಮತ್ತು ಡೈರೆಕ್ಟ ಐ ಇಲ್ಲ ಸ್ಮಾರ್ಟ್ ಆಗಿರೋರಿಗೆ ಬಾಡಿ ಫೀಲ್ಡ್ ಇರೋರಿಗೆ ನೌಕರಿ ಎಂಟು ಲಕ್ಷ ಪಗಾರ ಇರಬೇಕು ಅಂಥೋರು ನಾವು ಮದುವೆ ಆಗ್ತೀವಿ ನಾವು ಅವೆ උොඳ ඉනමිස්සු දර්ශකෝ හොන්දු මතාවන් හුන්.